ಸ್ನೇಹಿತಿ ಆ, ನಳಿನಿ ಅವರಿಗೆ ಕೂಡ ನಾನು ನಮಸ್ಕಾರ ಹೇಳ್ತೇನೆ. ಆ, ಈಗ ಏನ್ ಮಾತಾಡ್ಬೇಕಂತ ನೈಟ್ನಲ್ಲಿಂದ ಯೋಚನೆ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಏನು ಹೇಳಬೇಕು, ಎಲ್ಲ ಸಂಘಟಿತ ಆಗಿರುವ ಕಾರ್ಮಿಕರು ನೀವೆಲ್ಲರೂ ಏನು ಹೇಳಬೇಕು, ಎಲ್ಲರೂ ಬಂದು ಹೋರಾಟ ಮಾಡ್ರಿ. ಈಗ ನಮ್ಮ ದೇಶದಲ್ಲಿ ಆ, ದೇಶದಲ್ಲಿ ಏನಿದೆ ಅಂತ ಹೇಳಿದರೆ, ಈಗ ಹೊಸ ಹೊಸ ಶ್ರೀಮಂತರು ಬಂದಿದ್ದಾರೆ. ಹೊಸ ಹೊಸ ಶ್ರೀಮಂತರು, ಅವ್ರಿಗೆ ಎಷ್ಟು ಹಣ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ. ಅವರು ಒಂದು ಪರ್ಸೆಂಟ್ ಕೂಡ ಅದಕ್ಕೆ ಟ್ಯಾಕ್ಸ್ ಕಟ್ಟುವುದಿಲ್ಲ. ನಾವು ಏನೇನು ತಿಂತೀವೋ, ಅಕ್ಕಿ ತಿಂತೀವೋ, ಮಾಂಸ ತಿಂತೀವೋ, ತರಕಾರಿ ತಿಂತೀವೋ, ಅದಕ್ಕೆಲ್ಲದಕ್ಕೂ ಟ್ಯಾಕ್ಸ್ ನಾವೆಲ್ಲ ಕಟ್ತಾ ಇದ್ದೇವೆ. ಏನು ಫ್ರೀಯಾಗಿ ನಮ್ಗೆ ಸಿಕ್ಕಲ್ಲ. ಕೊನೆಯಲ್ಲಿ ಏನು ನಮ್ಗೆ ಸ್ವಂತವಾಗಿರುವುದು ಪ್ಲಾಸ್ಟಿಕ್ ಪೇಪರ್ ನಮ್ಗೆ ಸ್ವಂತ. ಕರೆಕ್ಟಾ? ಅವ್ರು ಹೇಳ್ತಾರೆ ನಮ್ಮ ಹಕ್ಕು ಅಂತ ಹೇಳಿದ್ದಾರೆ. ಅದೇನು ಕೇವಲವಾಗಿದೆ ಕೇಳೋದಕ್ಕೆ ನನಗೆ. ಯಾಕಂತ ಹೇಳಿದ್ರೆ, ಈ ಪ್ರಪಂಚದಲ್ಲಿ ಕರ್ನಾಟಕದಲ್ಲಿ ಏನೇನಕ್ಕೂ ಜಾಸ್ತಿ ಬೆಲೆ ಇದೆಯೋ, ಮನೆ ಇದೆ, ಬಂಗ್ಲಾಗಳಿದೆ, ಕಾರುಗಳಿದೆ, ಏರೋಪ್ಲೇನ್ ಕೂಡ ಇಟ್ಕೊಂಡಿದ್ದಾರೆ. ಆ ಒಬ್ಬನು ಏರೋಪ್ಲೇನ್ ಇಟ್ಕೊಂಡಿರೋನು ಜೈಲಿನಲ್ಲಿ ಇರ್ಬೇಕಾಗಿದೆ, ಅವನು ಲಂಡನ್ ನಲ್ಲಿ ಇದ್ದಾನೆ. ಕರೆಕ್ಟಾ? ನಾವು ಕೆಲಸ ಮಾಡುವುದು, ಯಾರು ಮಾಡುವುದು ಕೆಲಸ ಇಲ್ಲ. ಅದು ಒಂದು ಸಿಂಗಪೂರ್ನಲ್ಲಿ ಕೂಡ, ಬೇರೆ ಯಾವ ದೇಶದಲ್ಲಿ ಕೂಡ ಒಂದು ಮೆಷಿನ್ ತಕೊಂಡು ಬಂದಿದ್ರೆ, ನೀವು ಕೈ ಇಟ್ಟು ತಕೊಳ್ಳುವ ಆ ಹಸಿರುಗಳನ್ನ ಬೇರೆ ಯಾರು ತಕೊಳ್ಳಲ್ಲ. ಇದು ಮಾಡುವುದೆಲ್ಲ ಈ ದೇಶದಲ್ಲಿ ಮೇಲೆ ವರ್ಗದಲ್ಲಿಂದು ಬಂದ, ಮೇಲೆ ತಟ್ಟಿನಲ್ಲಿಂದು ಬಂದವರಲ್ಲ. ಇವರೆಲ್ಲರೂ ಯಾರು ಅಂತ ಕೇಳಿದ್ರೆ ದಲಿತರು. ನಿಮ್ಮ ನಾಯಕ, ದಲಿತ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಹೌದಾ? ಅವರು ಮೂರು ಮಾತು ಹೇಳಿದ್ದಾರೆ. ನೀವು ನಿಮ್ಮನ್ನ ಎಜುಕೇಟ್ ಮಾಡಿಕೊಳ್ಳಿ, ನೀವು ಸುಮ್ಮನೆ ಇರಬಾರದು, ನೀವು ಅಜಿಟೇಟ್ ಮಾಡಿ. ಆ ನಾನು ಕ- ಕನ್ನಡದಲ್ಲಿ ಹೇಳ್ತೀನಿ. ಆ, ನೀವು ಎಜುಕೇಟ್ ಮಾಡ್ಕೊಳ್ಳಿ ಅಂದ್ರೆ, ಈಗ ಎಲ್ಲ ಮಾತಾಡ್ತಾರಲ್ಲ, ಇವರೆಲ್ಲ ಮಾತಾಡುದು ಏನಂತ ಕಿವಿನಲ್ಲಿ ಕೇಳ್ಕೊಳ್ಬೇಕಾಗಿದೆ. ನಮ್ಮ ಹೋರಾಟ ಮಾಡುವುದಲ್ಲಿ ಸ್ವಲ್ಪ ಬುದ್ಧಿವಂತರಾಗಿ ಕೂಡ ಮಾತಾಡಬೇಕಾಗಿದೆ, ನಮ್ಗೆ ಏನು ಬೇಕಾಗಿದೆ ಅಂತ. ಕರೆಕ್ಟಾ? ಸರಿ, ನಮ್ಮನ್ನ ನಾವು ಕಲ್ಪಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿನೇ ಈ ತರ ಮೀಟಿಂಗ್ಸ್, ಈ ತರ ಸೆಲೆಬ್ರೇಷನ್ ನಾವೆಲ್ಲ ಸೇರಿ ಮಾಡುವುದು ಮಹಿಳೆಯರೆಲ್ಲ.
ಈ ಕೆಲಸನ ಯಾವುದಕ್ಕೂ ಮರ್ಯಾದೆ ಇಲ್ವೋ, ಯಾವುದಕ್ಕೊಂದು ಲೆಕ್ಕ ಇಲ್ವೋ, ಯಾವುದಕ್ಕೊಂದು ರೆಸ್ಪೆಕ್ಟ್ ಕೊಟ್ಟು ಇದು ಕೆಲಸ ಅಂತ ಗವರ್ಮೆಂಟ್ಗಳು ಯೋಚನೆ ಮಾಡುದಿಲ್ವೋ ಆ ಕೆಲಸ ಎಲ್ಲ ನೀವೆಲ್ಲರೂ ಮಾಡ್ತಾ ಇದ್ದೀರಾ. ಕರೆಕ್ಟಾ? ಇದು ಒಂದು ದಿವಸ, ಇದು ಪರ್ಮನೆಂಟ್ ಆಗಿ ನೀವು ಮಾಡ್ಬೇಕಂತ ನನಗೆ ಆಸೆ ಇಲ್ಲ. ನಿಮ್ಮ ಮಕ್ಕಳೆಲ್ಲ ಈ ಕೆಲಸನೇ ಮಾಡಬಾರದು. ನಿಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಓದಬೇಕಾಗಿದೆ, ಸ್ಕೂಲ್ಗೆ ಹೋಗ್ಬೇಕಾಗಿದೆ, ಡಾಕ್ಟರ್ಗಳು ಆಗ್ಬೇಕಾಗಿದೆ. ಕರೆಕ್ಟ್ ಆಗದ? ಈ ವೇಸ್ಟ್ ಪಿಕರ್ಸ್ ಕಂಪನಿಗಳು ನಿಮ್ ಕೈನಲ್ಲಿ ಇರಬೇಕು. ನೀವು ಅದು ಹಸಿರು ನೀವು ತಕೊಳ್ಬಾರದು. ಆ ಕಂಪನಿಗಳು ನಡೆಸೋದಕ್ಕೆ ನಿಮ್ಗೆ ಸಾಮರ್ಥ್ಯ ಉಂಟು. ಯಾರೋ ಹೇಳಿದ್ರು ಇಲ್ಲಿ ಇರೋ ಒಂದು ಮಹಿಳೆ ಎರಡು ಕಂಪನಿ ಅವಳೇ ನಡೆಸ್ತಾ ಇದ್ದಾಳೆ ಅಂತ. ನಿಮ್ಗೆ ಅಷ್ಟು ಸಾಮರ್ಥ್ಯ ಇದೆ ಮಹಿಳೆಯರಿಗೆ. ಯಾಕೆ ನಮ್ಮ ಸಮಾಜದಲ್ಲಿ ಈ ಕೆಲಸಗಳು ದಲಿತರು, S C S T backward classes ಯಾಕೆ ನಾವು ಮಾಡ್ತಾ ಇದ್ದೀವಿ? ಈ ಗವರ್ಮೆಂಟ್ಗಳಿಗೆ, ಈ ಸರ್ಕಾರಗಳಿಗೆ ನಮ್ಮ ಮಕ್ಕಳಿಗೆಲ್ಲ ಒಂದು ಕೆಲಸ ಕೊಡಬೇಕು. ನಾವು ಮಾಡುವ ಕೆಲಸನ ಒಂದು ಕೆಲಸ ಅಂತ ಒಂದು ಡಿಸೈಡ್ ಮಾಡಿ ನಮಗೆ ಏನೇನು ಕೊಡ್ಬೇಕೋ ಆ ಹಕ್ಕುಗಳೆಲ್ಲ ನಮ್ಗೆ ಕೊಡ್ಬೇಕಾಗಿದೆ. ನಮ್ಗೆ ಮನೆ.
ಸರ್, ನಾವು ವಿಶ್ವ ತ್ಯಾಜ್ಯ ಆಯುವ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ತ್ಯಾಜ್ಯ ಶ್ರಮಿಕ ಸಂಘದಿಂದ. ಮುಖ್ಯವಾಗಿ ಏನಕ್ಕೋಸ್ಕರ ನಾವು ಇವತ್ತು ಸೇರಿದ್ವಿ ಅಂದ್ರೆ, ಮಾರ್ಚ್ ಒಂದನೇ ತಾರೀಕೆ ನಾವು ಈ ಆಚರಣೆ ಮಾಡಬೇಕಾಗಿತ್ತು. ನಮ್ಗೆ ಫ್ರೀಡಂ ಪಾರ್ಕ್ ಅಲ್ಲಿ ನಮಗೆ ಅವತ್ತು ದಿನ ಆ, ಜಾಗ ಸಿಕ್ಕಿಲ್ಲ. ಅದಕ್ಕೆ ಇವತ್ತು ನಮಗೆ ಜಾಗ ಸಿಕ್ಕಿದೆ. ಇವತ್ತು ನಾವು ತ್ಯಾಜ್ಯ ಆಯುವ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೀವಿ. ಅದು ನಮ್ಮ ಕೆಲವೊಂದು ಡಿಮ್ಯಾಂಡ್ಸ್ ಇದೆ ಅವ್ರಿಗೆ.
ಸೊ ನಮ್ಮ ಒಂದು ಡಿಮ್ಯಾಂಡ್ಸ್ ಏನಂದ್ರೆ, ನಮ್ಮ ಒಂದು ವರ್ಗಕ್ಕೆ, ನಮ್ಮ ಕಮ್ಯುನಿಟಿಗೆ E S C P F ಈ ಕಲ್ಯಾಣ ಕಾರ್ಮಿಕ ಕಟ್ಟಡದಲ್ಲಿ ಎಷ್ಟು ಸೌಲಭ್ಯಗಳಿದೆಯೋ ಅದು ಯಾವುದು ನಮ್ಮ ಒಂದು ತ್ಯಾಜ್ಯ ಶ್ರಮಿಕರಿಗೆ ಸಿಗ್ತಾ ಇಲ್ಲ. ಸೊ ಅದ್ರ ಮುಖಾಂತರ ನಾವು ಬೇಡಿಕೆನ ಮೆಮೊರಾಂಡಮ್ ಅಲ್ಲಿ ಕೊಡ್ತಾ ಇದೀವಿ. ಸೊ ನಮ್ಮ ಸರ್ಕಾರ ನಮಗೆ ಅದಲ್ಲಿ ಎಷ್ಟು ಸಾಧ್ಯತೆ ಆಗತ್ತೋ ಅಷ್ಟು ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ವಿನಂತಿಯಿಂದ ನಾವು ಕೇಳ್ಕೊಳ್ತಾ ಇದೀವಿ. ಸುಮಾರು ಹದಿನಾರು ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಒಂದು ವೃತ್ತಿ ಬಂದು ಒಣತ್ಯಾಜ್ಯ ಸಂಗ್ರಹಣೆ ಕೇಂದ್ರದಿಂದ. ಮುಖ್ಯವಾಗಿ ನಮ್ಗೆ ಚಿಂದಿ ಆಯೋರು ಅಂತ ಇದ್ದಾರೆ, ಆ ವರ್ಡ್ ಅನ್ನು ನಾವು ಬದಲಾಯಿಸಿ ತ್ಯಾಜ್ಯ ಶ್ರಮಿಕರು ಅಂತ ಮಾಡ್ತಾ ಇದೀವಿ. ಸೊ ನಮ್ಮ ಒಂದು ಸಂಘಟನೆ ಬಂದು ತ್ಯಾಜ್ಯ ಶ್ರಮಿಕ ಸಂಘ, T S S short cut ಆಗಿ ಹೇಳಿದಾಗ. ಸೊ ನಮ್ಮ ಒಂದು ಕಮ್ಯುನಿಟಿಗೆ ಯಾವುದೇ ಒಂದು ಸೌಲಭ್ಯ ಇಲ್ಲ. ಆ ಸೌಲಭ್ಯನ ನಾವು ನಮ್ಮ ಒಂದು ಯೂನಿಯನ್ ಮುಖಾಂತರ ಈ ಒಂದು ವರ್ಲ್ಡ್ ವೇಸ್ಟ್ ಪಿಕರ್ ಡೇ ಬಗ್ಗೆ ನಾವು ತಿಳಿಸ್ಕೊಂಡು ಇದ್ರ ಮುಖಾಂತರ ನಮ್ಮ ಸೌಲಭ್ಯನ ಕೇಳ್ತಾ ಇದೀವಿ ಸರ್.
ಈ ತ್ಯಾಜ್ಯ ಆಯೋರು ಸಮಾಜನ ಸ್ವಚ್ಛತೆಗೊಳಿಸೋರು, ನಗರ ಸ್ವಚ್ಛತೆ ಗೊಳಿಸ್ತಾರೋ ಪ್ರಮುಖ ಪಾತ್ರ ವಹಿಸಿದರೆ ಎರಡು ಮಾತಿಲ್ಲ. ಆದ್ರೆ ಒಂದು ಆರೋಪ ಇದೆ, ಬಾಂಗ್ಲಾದೇಶದವರು ಬಂದು ಮಿಕ್ಸ್ ಆಗಿದ್ದಾರೆ ಇದ್ರೊಳಗೆ ಅಂತ ಆರೋಪ ಇದೆ. ಈ ನಿಟ್ಟಿನಲ್ಲಿ ತಮ್ಮ.
ಅಭಿಪ್ರಾಯ?
ಸರ್, ಬಾಂಗ್ಲಾದೇಶ ಬಂದಿದ್ದಾರೆ, ಕಲ್ಕತ್ತಾ ಇಂದ ಬಂದಿದ್ದಾರೆ, ವೆಸ್ಟ್ ಬೆಂಗಾಲ್ ಇಂದ ಬಂದಿದ್ದಾರೆ ಅನ್ನೋ ಒಂದು ದೃಷ್ಟಿ ಬಂದು ಆ ಬಾರ್ಡರ್ ಪಾಸ್ ಮಾಡಕ್ಕೆ ನಾವು ನೀವು ಯಾರು ಅವ್- ಅವಕಾಶ ಕೊಟ್ಟಿಲ್ಲ ಸರ್. ನಾವು ಅವ್ ಅಂತವ್ರಿಗೆ ಯಾರಿಗೂ I D card ಮಾಡ್ಕೊಡ್ತಾ ಇಲ್ಲ. ನಮ್ಮ ತ್ಯಾಜ್ಯ ಶ್ರಮಿಕದಿಂದ ನಾವು ಮಾಡ್ತಾ ಇರೋದು. ನಮ್ಮ ಇಡೀ ಒಂದು ಕರ್ನಾಟಕ ಸ್ಟೇಟ್ ಲೆವೆಲ್ ಅಲ್ಲಿ ಹದಿನಾರು ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಅದನ್ನ ನೀವು ಬೇಕಂದ್ರೆ ಪರಿಗಣಿಸ್ಬೋದು. ಸೊ ಊಹೆ ಏನ್ ಬೇಕಂದ್ರೂ ಮಾತಾಡ್ಬೋದು, ಯಾಕಂದ್ರೆ ನಾಲ್ಗೆಗೆ ಎಲ್ಬಿಲ್ಲ. ನೀವು ಏನ್ ಬೇಕಂದ್ರೂ ಪ್ರಶ್ನೆ ಕೇಳ್ಬೋದು, ಬಟ್ ಆ ಪ್ರಶ್ನೆಗೆ ಉತ್ತರ ಹುಡುಕ್ಬೇಕು.
ನಗರ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಿಗೆ ಏನ್ ಮನವಿ ಮಾಡ್ತಾ ಇದ್ರಿ?
ಸೊ ನಾವು ಮನವಿ ಮಾಡ್ತಾ ಇರೋದು, ನಮ್ಮ ಒಂದು ಕಾಗದ ಆಯೋಗ ತ್ಯಾಜ್ಯ ಶ್ರಮಿಕರಿಗೆ ನಮ್ಮ ಒಂದು ಕಾ ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಏನ್ ಸೌಲಭ್ಯ ಸಿಗ್ತಾ ಇದೆ, ಅದೇದಲ್ಲಿ ಆ ನಿಟ್ಟಿನಲ್ಲಿ ನಮಗೂ ಸೌಲಭ್ಯ ಸಿಗ್ಬೇಕನ್ನೋದು ನಮ್ಮ ಉದ್ದೇಶ ಸರ್.
ಕಾರ್ಮಿಕ ಇಲಾಖೆಗೆ ನೋಂದಣಿ ಪ್ರಕ್ರಿಯೆ ಆಗ್ಬೇಕು ಅಂತೀರಿ?
ಹೌದು ಸರ್.
ನಮ್ಮ ಹೆಸರು?
ಮನ್ಸೂರ್ ಅಂತ.